ಮಂಗಗಳು ಮನುಷ್ಯರಷ್ಟೇ ಬುದ್ಧಿಜೀವಿಗಳು ಅನ್ನೋದಕ್ಕೆ ಇದು ಬೆಸ್ಟ್ ಉದಾಹರಣೆಯಾಗಿದೆ. ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದ ಮಂಗ ಚಿಕಿತ್ಸೆಗಾಗಿ ನೇರವಾಗಿ ಪಶು ಆಸ್ಪತ್ರೆಗೆ ಬಂದು ವೈದ್ಯನ ಬಳಿ ಸನ್ನೆ ಮೂಲಕ ತನ್ನ ಬಾಧೆಯನ್ನ ಹೇಳಿಕೊಂಡು ಅಚ್ಚರಿಗೆ ಗ್ರಾಸವಾಗಿದೆ. ಇಂತಹ ಅಪರೂಪದ ಘಟನೆಗೆ ಸಾಕ್ಷಿಯಾಗಿದ್ದು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಗುಡೂರು ಗ್ರಾಮದ ಪಶು ಆಸ್ಪತ್ರೆ. ಈ ಗ್ರಾಮದಲ್ಲಿ ಕೋತಿಯೊಂದು ತನ್ನ ಬಾಲದ ಕೆಳಭಾಗದಲ್ಲಿ ಗಾಯವಾಗಿ ತೀವ್ರ ನೋವಿನಿಂದ ಬಳಲುತ್ತಿತ್ತು. ತನ್ನ ನೋವಿಗೆ ಪರಿಹಾರ ಕಂಡುಕೊಳ್ಳಲು ಚಿಕಿತ್ಸೆಗಾಗಿ ಪಶು ಆಸ್ಪತ್ರೆಯ ಬಳಿ ಬಂದಿದೆ. ಇದನ್ನ ಗಮನಿಸಿದ ಸಿಬ್ಬಂದಿ ವೈದ್ಯರನ್ನ ಕರೆದಿದ್ದಾರೆ. ಸ್ಥಳದಲ್ಲೇ ಇದ್ದ ಪಶು ವೈದ್ಯಕೀಯ ಪರಿವೀಕ್ಷಕ ಜಿಜಿ ಬಿಲ್ಲೂರ್ ಮಂಗನಿಗೆ ಚಿಕಿತ್ಸೆ ನೀಡಿದ್ದಾರೆ. ಚಿಕಿತ್ಸೆ ನೀಡುವ ವೇಳೆ ಮಂಗ ವೈದ್ಯರಿಗೆ ತನಗೆ ನೋವಾದ ಜಾಗವನ್ನ ತೋರಿಸಿ ತಾನಾಗೆ ಅಡ್ಡ ಮಲಗಿ ಚಿಕಿತ್ಸೆಗೆ ಸಹಕಾರ ಸಹ ನೀಡಿದೆ. ಮೂಕ ಪ್ರಾಣಿಯಾದ್ರೂ ಕೂಡ ಈ ಮಂಗ ಯಾವ ಮನುಷ್ಯನಿಗೂ ಕಮ್ಮಿ ಇಲ್ಲ ಎಂಬುವಂತೆ ಬುದ್ಧಿವಂತಿಕೆಯನ್ನ ತೋರಿಸಿದೆ. ಗುದದ್ವಾರದ ಬಳಿ ಮಂಗನಿಗೆ ಹುಳು ಕಂಡು ಬಂದಿದೆ. ಔಷಧೋಪಚಾರ ಮಾಡಿ ಕಳುಹಿಸಲಾಗಿದೆ ಎಂದು ವೈದ್ಯರು ತಿಳಿಸಿದ್ದಾರೆ.
ದಿನಂಪ್ರತಿ ಒಂಬತ್ತು ಗಂಟೆಗೆ ಕಚೇರಿ ವೇಳೆಗೆ ನಾನು ಪಶು ಚಿಕಿತ್ಸಾಲಯಕ್ಕೆ ನಾನು ಬಂದಾಗ ಸುತ್ತಮುತ್ತ ಗ್ರಾಮಸ್ಥರು ದನಕರುಗಳನ್ನು ಹಿಡಿದುಕೊಂಡು ಬಂದಿದ್ದರು. ನಾನು ಆ ಪ್ರಾಣಿಗಳಿಗೆ ಚಿಕಿತ್ಸೆ ನೀಡುತ್ತಿರುವಾಗಲೇ ಮಂಗ ಮೇಲೆ ಗಿಡದಲ್ಲಿ ಹಾರಾಡಕತ್ತಿದ್ವು. ಅದರಲ್ಲಿ ಒಂದು ಮಂಗವು ನಂದು ಬೈಕಿನ ಮೇಲೆ ಬಂದು ಕುಂತು. ಅದು ಯಾಕೆ ಬಂದು ಕುಂತು ಅಂತ ನಾವು ಭಯದಿಂದ ಸ್ವಲ್ಪ ನೋಡಿದ್ವಿ. ನೋಡೋಣ ಯಾಕಪ್ಪ ಇದು ನನ್ನ ಗಾಡಿ ಮೇಲೆ ಮಕ್ಕೊಂಬಿಡ್ತದೆ, ಮಲಗ್ತಿದ್ದು. ಯಾಕೆ ಮಕ್ಕೊಂತೆ ಅಂತ ಸೊನ್ನೆ ಮಾಡಿ, ಕೈ ಸೊನ್ನೆ ಮಾಡಿ ನನಗೆ ಗಾಯ ತೋರ್ಸಕೈತಿ. ಯಾಕಂತ ನೋಡಿದ್ರೆ ಬುಡಗಡೆ ಗುದದ್ವಾರದಲ್ಲಿ ಗಾಯ ಆಗಿ ಹುಳ ಬಿದ್ದಿದ್ವು ಅದರಲ್ಲಿ. ಅದು ಆಗಿರೋದ್ರಿಂದ ಮತ್ತದು ಎದ್ದು ನಿಂತು ಮತ್ತೆ ಹಿಂದಕ್ಕೆ ಬಂದು ಪೂರ್ಣ ತಾನು ಎದ್ದು ನಿಂತು ನನ್ನ ಹಿಂದ ಹಿಂದಿನ ಭಾಗವನ್ನು ಪೂರ್ಣ ಚಿಕಿತ್ಸೆ ನೀಡಂತ ನನಗೆ ಹೇಳಕತ್ತಿ ಸೊನ್ನೆ ಮಾಡಿ. ನಾನು ಔಷಧ ಉಚ್ಚ ಔಷಧವನ್ನು ತೆಗೆದುಕೊಂಡು ಬಂದು ನಮ್ಮ ಸಿಬ್ಬಂದಿಯವರಿಗೆ ಔಷಧ ತೆಗೆದುಕೊಂಡು ಬಂದರು. ಅದನ್ನು ಮತ್ತು ಹುಳ ಸಾಯುವ ವ್ಯವಸ್ಥೆ ಮಾಡಿ ಚಿಕಿತ್ಸೆ ನೀಡಿದ್ವಿ. ಮತ್ತು ಈ ಕಲಿಯುಗದಲ್ಲಿ ಆಂಜನೇಯನ ಮುಟ್ಟಿ ತಾನಾಗೇ ಬಂದು ನನ್ನಿಂದ ಪಶು ಪ ಚಿಕಿತ್ಸೆಯನ್ನು ಪಡೆದತ್ತಲ್ಲ, ನಾನೇ ಪುಣ್ಯವಂತ ಅಂತ ನನಗೆ ಭಾವಿಸ್ತಾ ಇದ್ವಿ. ಆದರೂ ಮೂಕ ಜಾನುವಾರು ಸೇವೆ ನಾವು ಇಲಾಖೆಗೆ ಇದ್ದು ಸಾಧ್ಯವಾದ ಮಟ್ಟಿಗೆ ರೈತರ ಮತ್ತು ಸಾರ್ವಜನಿಕರ ಸರಿಯಾಗಿ ನಾವು ಎಲ್ಲರಿಗೂ ಸ್ಪಂದನೆ ಮಾಡಬೇಕಂತ ನನ್ನ ವಿನಂತಿ.
Gudur ಗ್ರಾಮದಲ್ಲಿ ಮಂಗಗಳ ಹಿಂಡು ಬೀಡು ಬಿಟ್ಟಿದೆ. ಈ ಕೋತಿಗಳು ನಿತ್ಯ ಆಸ್ಪತ್ರೆ ಸುತ್ತಮುತ್ತಲಿನ ಗಿಡಮರಗಳಲ್ಲಿ ಓಡಾಡುತ್ತಿದ್ದು, ಅದರಲ್ಲಿ ಈ ಕೋತಿ ಗಾಯದಿಂದ ಬಳಲುತ್ತಿತ್ತು. ಬಹುಶಃ ಆಸ್ಪತ್ರೆಯ ಹೊರಗೆ ನಿತ್ಯ ಹಸು ಎಮ್ಮೆಗಳಿಗೆ ಚಿಕಿತ್ಸೆ ನೀಡುವುದನ್ನು ಗಮನಿಸಿ ತನ್ನ ಸಮಸ್ಯೆಗೆ ಚಿಕಿತ್ಸೆ ಪಡೆದುಕೊಳ್ಳಲು ಬಂದಿದೆ. ವೈದ್ಯರ ಬಳಿ ಇದ್ದ ಬೈಕ್ ಮೇಲೆ ಮಲಗಿ ಕೈ ಸನ್ನೆ ಮೂಲಕ ತನ್ನ ನೋವಿನ ವೇದನೆ ತೋಡಿಕೊಂಡಿದೆ. ಆಗ ವೈದ್ಯ ಕೋತಿಯ ವೇದನೆ ಅರ್ಥೈಸಿಕೊಂಡು ಚಿಕಿತ್ಸೆ ನೀಡಿದ್ದಾರೆ. ಈ ವಿಡಿಯೋ ವೈರಲ್ ಆಗಿ ಅಚ್ಚರಿಗೆ ಕಾರಣವಾಗಿದೆ. ಒಟ್ಟಿನಲ್ಲಿ ಮಂಗನಿಂದ ಮಾನವ ಎನ್ನುವ ಮಾತಿನಂತೆ ಮಾನವನಷ್ಟೇ ನಾನು ಕೂಡ ಬುದ್ಧಿವಂತ ಅನ್ನೋದನ್ನ ಈ ಕೋತಿ ಸಾಬೀತುಪಡಿಸಿ ಸ್ಥಳೀಯರು ಹುಬ್ಬೇರಿಸುವಂತೆ ಮಾಡಿದ್ದು ಮಾತ್ರ ಸುಳ್ಳಲ್ಲ. T V ten news, Bagalkote.